ಎಲ್ಲರಿಗೂ ನಮಸ್ಕಾರ. ನಾನು ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉಪಾಧ್ಯಕ್ಷ ಜಿ ವಿಜಯಕುಮಾರ್ ಅಂತ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಸಿದ್ದರಾಮಯ್ಯನವರು 16ನೇ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ನಮಗೆ ಒಂದು ಸ್ವಲ್ಪ ಅಸಮಾಧಾನ ಇದೆ. ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆಗಲೇ ಪ್ರತಿದಿನ ನಮ್ಮ ಎಲ್ಲ ಶಾಲೆಗಳಿಗೆ ಬೆಳಗ್ಗೆಯಿಂದ ಸಂಜೆ.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ 10ನೇ ಮಾರ್ಚ್ 2025ರಿಂದ 12 ಮಾರ್ಚ್ 2025ರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು 108 ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ಆಗಲೇ ಪ್ರತಿದಿನ ನಮ್ಮ ಎಲ್ಲ ಶಾಲೆಗಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕಷ್ಟು ಮೊಟ್ಟೆಗಳನ್ನು ಕೊಡೋದು, ಈ ಥರದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ನಮಗೆ ಶಿವಮೊಗ್ಗದಲ್ಲಿ ಈಗಾಗಲೇ ನಾವು ಆಯುಷ್ ವಿಶ್ವವಿದ್ಯಾನಿಲಯ ಅದು ಒಂದು ಗ್ರ್ಯಾಂಟ್ ಆಗಿತ್ತು, ಅದು ಕೆಲಸ ಆಗಿಲ್ಲ. ತುಂಗಾ ಯೋಜನೆದು ಅದು ಒಂದು ಶುಚೀಕರಣಗೊಳಿಸೋ ಅದೊಂದು ಕಾರ್ಯ, ಅದೊಂದು ಆಗಿಲ್ಲ. ಅದ್ರ ಜೊತೆಗೆ ಟ್ರಕ್ ಟರ್ಮಿನಲ್ಗೆ ಒಂದು ಬೇಡಿಕೆ ಇಟ್ಟಿದ್ವಿ, ಸಾಕಷ್ಟು ವರ್ಷಗಳಿಂದ ನಾವು ಬೇಡಿಕೆ ಇಟ್ಟಿದ್ವಿ, ಅದು ಸಹ ಆಗಿಲ್ಲ. ಜೊತೆಗೆ ಈಗಾಗಲೇ KFD ಮಂಗನ ಕಾಯಿಲೆ ಬಗ್ಗೆ ಸಾಕಷ್ಟು ಪ್ಯಾಕೇಜನ್ನು ಘೋಷಣೆ ಮಾಡಿದರು. ಆ ಪ್ಯಾಕೇಜಲ್ಲಿ ಮತ್ತೆ ಜೊತೆಗೆ ಈಗಾಗಲೇ ಆರೋಗ್ಯ ಇಲಾಖೆಯಿಂದ ಬೇರೆ ಬೇರೆ ಸೇರಿಸಿದ್ದಾರೆ, ಸಾಂಕ್ರಾಮಿಕ ರೋಗ, ಅಸಾಂಕ್ರಾಮಿಕ ರೋಗಗಳನ್ನ ಸೇರಿಸಿದ್ದಾರೆ, ಅದು ಸಹ ಆಗಿಲ್ಲ. ಸಿದ್ದರಾಮಯ್ಯನವರು ಒಬ್ಬ ಒಳ್ಳೆಯ ಎಕನಾಮಿಸ್ಟು, ಆರ್ಥಿಕ ತಜ್ಞರು, ಅವರಿಗೆ ಗೊತ್ತಿದೆ ಶಿವಮೊಗ್ಗದಲ್ಲಿ ಸಾಕಷ್ಟು ಕೆಲಸಗಳು ನೆನೆಗುದಿ ಬಿದ್ದಿದ್ದಾವೆ. ಈಗ ಅದರ ಜೊತೆ ಗ್ಯಾರಂಟಿ ಯೋಜನೆಗಳನ್ನ ಸಹ ಸಾಕಷ್ಟು ಅದನ್ನು ಕಾಯಂ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಯಿಂದ ನಮಗೆ ಸಾಕಷ್ಟು ತೊಂದರೆ ಆಗಿದೆ. ಯಾಕಂದರೆ ಈಗಾಗಲೇ ಆರ್ಥಿಕವಾಗಿ ನಮ್ಮ ಶಿವಮೊಗ್ಗದಲ್ಲಿ ಬಿಸ್ನೆಸ್ ಎಲ್ಲದೂ ಕಮ್ಮಿ ಆಗಿದೆ. ಒಂದು ಯಾವುದೋ ಒಂದು ಬಟ್ಟೆ ಬರೀ ಏನೇ ಒಂದು ವಸ್ತುಗಳು ಬೇಕು ಅಂದರೆ ಎಲ್ಲ ಮಹಿಳೆಯರು ಬೆಂಗಳೂರು, ಮೈಸೂರು, ಬೇರೆ ದಾವಣಗೆರೆ ಎಲ್ಲ ಕಡೆ ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ವ್ಯಾಪಾರಕ್ಕೂ ಕುಂಠಿತವಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಹೊಸ ಹೊಸ ಒಂದು 500 ಕರ್ನಾಟಕ ಶಾಲೆಗಳನ್ನ ತೆಗೆಯೋದು ಅದೊಂದು ಯೋಜನೆ ಮಾಡಿದ್ದಾರೆ. ಜೊತೆಗೆ ಬಿಜಾಪುರದಲ್ಲಿ ಏರ್ಪೋರ್ಟನ್ನು ಅದನ್ನು ಉನ್ನತೀಕರಣಗೊಳಿಸ್ತಿದ್ದಾರೆ. ಹೀಗೆ ಹಲವಾರು ಒಳ್ಳೊಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅದರ ಜೊತೆಗೆ ಪ್ರವಾಸೋದ್ಯಮಕ್ಕೂ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಸವದತ್ತಿ ಇರ್ಬೋದು, ಬೇಲೂರು ಹಳೆಬೀಡು ಇರ್ಬೋದು, ಹೀಗೆ ಸಾಕಷ್ಟು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಮುಸ್ಲಿಂ ಬಾಂಧವರಿಗೆ ಒಳ್ಳೆಯ ಒಂದು ಪ್ಯಾಕೇಜನ್ನು ಸಹ ಘೋಷಣೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಒಂದು ಬಜೆಟ್ ಈಗಾಗಲೇ ಘೋಷಣೆ ಮಾಡ್ದಂಗೆ 50-50 ನಮಗೆ ಇದಾಗಿದೆ. ಬರೋಂಥ ದಿನಗಳಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಹೆಚ್ಚು ಒಂದು ಅನುದಾನ ಕೊಡೋದ್ರ ಮುಖಾಂತರ ನಮ್ಮ ಕೈಗಾರಿಕೆ ಇರ್ಬೋದು, ವ್ಯಾಪಾರ ವ್ಯವಹಾರಗಳಿಗೆ ಸಾಕಷ್ಟು ಒಂದು ಸಹಕಾರ ಕೊಡುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಒಂದು ನಮಗೆ ಸಲಹೆ ಸಹಕಾರ ಬೇಕು. ಜೊತೆಗೆ ಬಜೆಟ್ನಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆನ ಅವರು ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.